ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಟಿಫನ್ಗೆ ಅಂತಂದು ಹೇಳ್ಬಿಟ್ಟು ಚಟ್ನಿನೂ ಇವತ್ತು ಚಪಾತಿ ಮಾಡ್ತಾ ಇದ್ದೀನಿ. ಸೊ ಚಟ್ನಿ ಆಗಲೇ ಮಾಡಿಟ್ಟಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ನಾನು ಮಿಸ್ ಮಾಡ್ಕೊಬಿಟ್ಟಿದ್ದೆ, ಮರ್ತೋಗ್ಬಿಟ್ಟಿದ್ದೀನಿ ಹಾಕೋದು. ಅದಕ್ಕೋಸ್ಕರ ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಟೆ ನೀರಲ್ಲಿ, ಅದು ಚೆನ್ನಾಗಿ ಹುಳಿ ಹಿಂಡ್ಬಿಟ್ಟು ಹಾಕೋಣ ಅಂತ. ಯಾವುದೇ ಒಂದು ಇದಕ್ಕೆ ಹುಳಿ ಹಾಕಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಷ್ಟಾಗಿ. ಅದಕ್ಕೆ ಸ್ವಲ್ಪ ಟೇಸ್ಟ್ ನೋಡಿದೆ, ಯಾಕೋ ನನಗೇನೋ ಮಿಸ್ ಆಗಿದೆಯಲ್ಲ ಅಂತ ಮತ್ತೆ ನೆನಪು ಮಾಡ್ಕೊಂಡ್ರೆ ಹುಣಸೆಹಣ್ಣು ಮಿಸ್ ಮಾಡ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ನೆನೆಯಕ್ಕೆ ಇಟ್ಟಿದ್ದೀನಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಸೊ ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಚಪಾತಿ ಹಿಟ್ಟು ಒಂದು ಕಡೆ ನೆನೆಸಿಟ್ಟಿದ್ದೆ, ಒಂದು ಕಡೆ ಆಗಲೇ ಚಟ್ನಿನೂ ಮಿಕ್ಸಿ ಮಾಡ್ಕೊಂಡೆ. ಯಾಕಂದರೆ ಕರೆಂಟ್ ಬೇಗ ಹೊರಟೋಗ್ಬಿಡುತ್ತೆ ನನಗೆ. ಆಮೇಲೆ ರುಬ್ಕೊಳ್ಳೋಣ ಬಿಡು ಒಂದು 8:30 ಮೇಲೆ 9 ಗಂಟೆ ಮೇಲೆ ಅಂದರೆ ಮತ್ತೆ ಮಧ್ಯಾಹ್ನದವರೆಗೂ ಇಲ್ಲ, ಒಂದೊಂದು ಡೇ ಫುಲ್ಲಾಗೆ ಕೊಡ್ತಾರೆ ಕರೆಂಟು, ಒಂದೊಂದು ಡೇ ಆ ರೀತಿ ಮಾಡ್ತಾರೆ, ಮಧ್ಯಾಹ್ನ ಹಂಗೆ ಕೊಡ್ತಾರೆ. ಅದಕ್ಕೆ ಫಸ್ಟು ಚಟ್ನಿ ಮಾಡ್ಕೊಬಿಡೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ಇವತ್ತು ಎದ್ದಿದ ತಕ್ಷಣ ಬೆಳಿಗ್ಗೆ ಫಸ್ಟ್ ಚಟ್ನಿ ಮಾಡ್ಕೊಂಡೆ. ಹೊರಗಡೆ ಕೆಲಸಗಳೆಲ್ಲ ಮುಗಿಸ್ಕೊಬಂದೆ ಅಷ್ಟರಲ್ಲಿ ನಾನು. ಈಗ ಡೈರೆಕ್ಟು ನಿಮಗೆ ಟಿಫನ್ ಮಾಡೋದ್ರಿಂದ ತೋರಿಸ್ತಾ ಇದ್ದೀನಿ. ಒಂದು ಕಡೆ ಅಕ್ಕಿನ ತೊಳಿತಾ ಇದ್ದೀನಿ ಅನ್ನಕ್ಕಿಡೋಣ ಅಂತಂದು. ಯಾಕಂದರೆ ಬರೀ ಚಪಾತಿ ಚಟ್ನಿನೇ ತಿಂದ್ಕೊಂಡಿರೋಕ್ಕಾಗಲ್ವಲ್ಲ, ಸ್ವಲ್ಪ ಅನ್ನನೂ ಊಟ ಮಾಡಿದ್ರೆ ಸ್ವಲ್ಪ ಸಮಾಧಾನವಾಗಿರ್ತಾರೆ ಮಕ್ಕಳಾಗಿರ್ಬೋದು, ಇಲ್ಲ ನಮ್ಮ ಮನೆಯವರಾಗಿರ್ಬೋದು. ಇಲ್ಲಾಂದರೆ ಹಿಂದೆ ಹಿಂದೆನೇ ಕೇಳ್ತಾ ಇರ್ತಾರೆ ಊಟ ಏನು, ಅಡುಗೆ ಏನು ಅಂತಂದು. ಸೊ ಅದಕ್ಕೆ ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಮಾಡಿಬಿಡೋಣ ಅಂತ. ನಾವು ಹೆಂಗೆ ಅಂದರೆ ಈ ಚಪಾತಿ ಮಾಡಿದ್ದೀವಿ ಅಂತ ಇಟ್ಕೊಳ್ಳಿ, ಡೇ ಫುಲ್ಲು ಅದೇ ಬೇಕು. ಸೊ ದೋಸೆ ಮಾಡಿದ್ರೆ ಅಷ್ಟೇ, ಡೇ ಫುಲ್ ಅದೇ ಬೇಕು. ಹಂಗೆ ಈಗ ಬೆಳಿಗ್ಗೆ ಟಿಫನ್ಗೆ ತಿಂದ್ವಿ, ಮಧ್ಯಾಹ್ನ ಊಟ ಬೇರೆ ಆ ಥರ ಏನಿಲ್ಲ. ಸೊ ಬೆಳಿಗ್ಗೆ ಮಾಡಿರೋದು ಇನ್ನು ಮಧ್ಯಾಹ್ನಕ್ಕೆ ನಾವು ಫ್ರೆಶ್ ಆಗಿ ಮತ್ತೆ ದೋಸೆ ಹಾಕ್ಕೊಂಡು ತಿನ್ನೋದು, ಆ ರೀತಿ ಅಭ್ಯಾಸ ಮುಂಚೆಯಿಂದಲೂ ಅಷ್ಟೇ. ಸೊ ಏನೇ ಒಂದು ಮಾಡಲಿ, ಒಂದು ಡೇಗೆ ಒಂದು ಅವರ್ಗೆ ಒಂದು ಸ್ವಲ್ಪ ಹೊತ್ತಿಗೆ ಲಿಮಿಟ್ ಅಂತ ಇಲ್ಲ ನಮ್ಮ ಮನೆಗಳಲ್ಲಿ. ಸೊ ಡೇ ಫುಲ್ ಅದು ಮುಗಿಯೋವರೆಗೂ ತಿಂತಾನೆ ಇರೋದೆ. ಸೊ ಯಾವ ಟೈಮ್ ಆದರೂ ಸರಿಯೇ ಹಂಗೆ. ಅದಕ್ಕೆ ನಾನು ಇನ್ನು ಸ್ವಲ್ಪ ಜಾಸ್ತಿನೇ ಕಲಸಿಟ್ಟಿದ್ದೆ. ಇನ್ನು 3 ಟೈಮು ಬೇಕು ಚಪಾತಿ, ನಮ್ಮ ಮಧ್ಯಾಹ್ನ, ಬೆಳಿಗ್ಗೆ, ಸಂಜೆ. ಅದಕ್ಕೆ ಇನ್ನು ಸ್ವಲ್ಪ ಜಾಸ್ತಿ ಕಲಸಿಟ್ಟಿದ್ದೆ, ಅದನ್ನು ನೆನೆಯೋಕೆ ಇಟ್ಟಿದ್ದೀನಿ ಒಂದು ಕಡೆ. ಈಗ ಸ್ವಲ್ಪ ಅನ್ನಕ್ಕೆ ಉಪ್ಪು ಹಾಕ್ಬಿಟ್ಟು, ಡಿಪೋ ಅಕ್ಕಿನೇ ನಾವೇನು ಇದು ಮಸೂರಿ ಎಲ್ಲ ಬಳಸ್ತೀನಿ, ಅದು ಟಿಫನ್ಸ್ಗೆ ಮಾತ್ರ ರೇರಾಗಿ ಅಷ್ಟೇ. ಏನಾದರೂ ಬಿರಿಯಾನಿ ಹಂಗೆ ಮಾಡಿದ್ರೆ ಇದರಲ್ಲೂ ಮಾಡ್ತೀನಿ, ಸೋನಾ ಮಸೂರಿಯಲ್ಲಿ ಮಾಡ್ತೀನಿ, ಇಲ್ಲ ಬಾಸ್ಮತಿ ರೈಸಲ್ಲೂ ಮಾಡ್ತೀನಿ. ನಾನು ಆ ವೀಡಿಯೋಸ್ ಏನೂ ಶೇರ್ ಮಾಡ್ಕೊಂಡಿಲ್ಲ. ಹಾಗೆ ಒಬ್ಬರು ಸಿಸ್ಟರ್ ಕೇಳಿದ್ರಿ, ನೀವು ದೋಸೆ ಇಡ್ಲಿ ಮಾಡಲ್ವಾ ಟಿಫನ್ಗೆ ಅಂತ. ಮಾಡ್ತೀನಿ, ಏನಂದರೆ ನಾನು ವೀಡಿಯೋ ಶೂಟ್ ಮಾಡ್ಕೊಳಕ್ಕೆ ಆಗಿಲ್ಲ ಆ ಟೈಮಲ್ಲಿ ಅಷ್ಟೇ. ನೆಕ್ಸ್ಟ್ ಟೈಮ್ ನಾನು ಮಾಡೋದಕ್ಕೆ ತಪ್ಪದೆ ಶೇರ್ ಮಾಡ್ಕೊತೀನಿ. ಈಗ ಅನ್ನಕ್ಕೆ ಒಂದು ಕಡೆ ಇಟ್ಟೆ. ಹಾಗೆ ಸ್ವಲ್ಪ ಜನ ಕೇಳ್ತಾ ಇದ್ರಿ, ಎಲ್ಲರೂ ಮಾಡ್ಬೋದಾ ಯೂಟ್ಯೂಬ್ ವೀಡಿಯೋಸು, ಆದರೆ ಇಲ್ಲ ಇಂಥವರೇ ಮಾಡಬೇಕು ಅಂತ ಏನಾದರೂ ಸೀಮಿತ ಅಂತ ಇದೆಯಾ ಯೂಟ್ಯೂಬಲ್ಲಿ ಅಂತ ಕೇಳಿದ್ರು. ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು, ಟ್ಯಾಲೆಂಟ್ ಅನ್ನೋದೊಂದಿದ್ದು, ಇಲ್ಲ ಒಂದು 10 ಜನದ ನಡುವೆ ನಾವು ಧೈರ್ಯವಾಗಿ ಮಾತಾಡ್ತೀವಿ ಅನ್ನೋ ಒಂದು ಮನಸ್ಥಿತಿ ಇದ್ದು, ನಾನು ಮಾತಾಡಬಲ್ಲೆ ಯಾರೇ ಇರಲಿ, ಒಂದು 10 ಜನ ನಮ್ಮನ್ನು ನೋಡಿಬಿಟ್ಟು ಕ್ಲಾಪ್ಸ್ ಹೊಡೆಯೋ ರೇಂಜ್ಗೆ ನಾವು ಮಾತಾಡ್ತೀವಿ ಅನ್ನೋ ಹಾಗಿದ್ದರೆ ದಯವಿಟ್ಟು ಯಾರಾದರೂ ಮಾಡ್ಬೋದು. ಸೊ ಇಂಥವರೇ ಅಂತ ಏನು ಲಿಮಿಟ್ ಇಲ್ಲ, ಸೀಮಿತ ಅಂತಂದು ಇಲ್ಲ. ಸೊ ನಾವು ಪರವಾಗಿಲ್ಲ. ಸೊ ಯಾರು ಏನೇ ಇದು ಮಾಡ್ಕೊಳ್ಳಿ, ನಮ್ಮ ಕಾನ್ಸಂಟ್ರೇಷನ್ ಎಲ್ಲ ವೀಡಿಯೋಸ್ ಮೇಲೆ ಕೊಟ್ಕೊಂಡು ನಾವು ಈ ರೀತಿ ಮಾತಾಡ್ತಾ ಒಂದು 10 ಜನನ ನಾವು ಮೆಚ್ಚಿಸಿದೀವಿ, ಇಲ್ಲ 10ರಲ್ಲಿ 5 ಜನನ ನಾವು ಮೆಚ್ಚಿಸ್ತಾ ಇದೀವಿ ಅಂದರೆ ಯಾರು ಬೇಕಾದರೂ ಮಾತಾಡ್ಬೋದು, ಮಾಡ್ಬೋದು ವೀಡಿಯೋಸು. ಸೊ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಕೇಳ್ತಾ ಇದ್ರಿ, ಸೊ ನಾವು ಮಾಡ್ಬೋದಾ, ಇಲ್ಲ ಇಂಥವರೇ ಮಾಡಬೇಕು ಅನ್ನೋದು ಏನಾದರೂ ರೂಲ್ಸ್ ಇದೆಯಾ ಅದರಲ್ಲಿ ಅಂತ. ತಿಳಿದೇ ಇರೋರು ತುಂಬ ಜನ ಇರ್ತಾರೆ, ಹಾಗೆ ತಿಳಿದಿರೋರು ತುಂಬ ಜನ ಇರ್ತಾರೆ. ನನಗೆ ಗೊತ್ತಿಲ್ಲದೇ ಮೆಸೇಜ್ ಮಾಡಿದ್ರಲ್ಲ, ಸೊ ಅಂಥವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಎಲ್ರಿಗೂ ಅಲ್ಲ.
ಪಾಪ ಗೊತ್ತಿರಲ್ಲ ಸ್ವಲ್ಪ ಜನಕ್ಕೆ. ನನಗೆ ಯೂಟ್ಯೂಬ್ ಬರೋದಕ್ಕಿಂತಲೂ ಮುಂಚೆ ನನಗೆ ಏನು ಅಂದರೆ ಏನೂ ಗೊತ್ತಿರಲಿಲ್ಲ ಯೂಟ್ಯೂಬ್ ಬಗ್ಗೆ. ಇದರಲ್ಲಿ ಬಂದು ನಾನು ಸ್ಟಾರ್ಟಿಂಗಲ್ಲಿ ತುಂಬ ಭಯ ಪಟ್ಕೊಂಡೆ ಮಾತಾಡ್ತಾ ಇದ್ದೆ. ಅದಾದಮೇಲೆ ಸ್ವಲ್ಪ ನಾನು ಧೈರ್ಯವಾಗಿ ಬರ್ತಾ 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 ನನಗೂ ಟ್ರೈನಪ್ ಆಯಿತು. ಸೊ ವೀಡಿಯೋಸಲ್ಲಿ ಮಾತಾಡೋದು ಹೇಗೆ, ಎಕ್ಸ್ಪ್ಲೈನ್ ಮಾಡೋದು ಹೇಗೆ, ವೀಡಿಯೋನ ವ್ಯೂವರ್ಸ್ಗೆ ತೋರಿಸೋದು ಹೇಗೆ ಅನ್ನೋದು ನಾನು ತುಂಬ ಕಲಿತೆ. ಎಡಿಟಿಂಗ್ ಆಗಿರ್ಬೋದು, ವಾಯ್ಸ್ ಓವರ್ ಆಗಿರ್ಬೋದು, ಪ್ರತಿಯೊಂದೂ. ಅದರಿಂದ ಸ್ವಲ್ಪ ಈಗ ಪರವಾಗಿಲ್ಲ, ನಾನು ಒಂದು ಸ್ವಲ್ಪ ಮಾತಾಡಬಲ್ಲೆ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ನನಗೂ. ಅದಕ್ಕೋಸ್ಕರ ನಿಮಗೂ ಹೇಳ್ತೀನಿ, ಸ್ಟಾರ್ಟಿಂಗಲ್ಲಿ ಯಾರಿಗೂ ಏನೂ ಬರಲ್ಲ. ಸೊ ನಾವು ಕಲಿತಾ ಕಲಿತಾ ಎಲ್ಲನೂ ಕಲಿಬೋದು. ಸೊ ಏನೋ ಅಸಾಧ್ಯ ಅಂತಂದೇನಿಲ್ಲ. ನಾವು ಸಾಧನೆ ಮಾಡೋಕ್ಕೆ ಅಂತ ಹೊರಟ ಮೇಲೆ ಹಿಂದೆ ತಿರುಗಿ ನೋಡಬಾರ್ದು ಅಷ್ಟೇ. ಸ್ವಲ್ಪ ಭಯ ಅನಿಸ್ತು ಸ್ಟಾರ್ಟಿಂಗಲ್ಲಿ, ಯಾಕಂದರೆ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಮನಸ್ಥಿತಿಯಲ್ಲಿ ಇರಲ್ಲ. ಸ್ವಲ್ಪ ಜನ ಓಕೆ ಅಂತಾರೆ, ಇನ್ನೊಂದು ಸ್ವಲ್ಪ ಜನ ನಗ್ತಾರೆ ನಮ್ಮನ್ನು ನೋಡಿಬಿಟ್ಟು. ಸೊ ಇನ್ನೂ ಒಂದು ಸ್ವಲ್ಪ ಜನ ಏನು ಮಾಡ್ತಾರೆ, ನಾವು ವೀಡಿಯೋಸಲ್ಲಿ ಯಾವ ರೀತಿ ಮಾತಾಡ್ತೀವೋ ಅದೇ ರೀತಿ ಸೈಡಲ್ಲಿ ಮಿಮಿಕ್ರಿ ಮಾಡ್ತಾರೆ ಓಡಾಡಬೇಕಾದ್ರೆ. ಸೊ ಇವನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ಇದನ್ನೆಲ್ಲ ಜಯಿಸ್ಕೊಂಡು ಅವಮಾನನೆಲ್ಲ ನಾವು ಮುಂದೆ ಬಂದಾಗ, ಸೊ ನಮಗೂ ಅಂತ ಒಂದು ಸಬ್ಸ್ಕ್ರೈಬರ್ಸ್ ಬಂದು, ವ್ಯೂಸ್ ಅನ್ನೋದು ಬಂದು, ಪರವಾಗಿಲ್ಲ ಇದರಲ್ಲಿ ಒಂದು ಸ್ಯಾಲ್ರಿ ತಗೊಂಡೆ ಅನ್ನೋ ಒಂದು ರೇಂಜ್ಗೆ ಬಂದಾಗ, ಆಗ ನಮ್ಮನ್ನು ನೋಡಿ ನಕ್ಕಿರೋ ಅಂಥವ್ರು, ನಮ್ಮನ್ನು ನೋಡಿ ಆಡ್ಕೊಂಡಿರೋ ಅಂಥವ್ರು ಅವರೇ ಒಂದು ಪರವಾಗಿಲ್ಲಪ್ಪ ಏನೋ ಒಂದು ಮಾಡ್ತಿದ್ದಾಳೆ ಅನ್ನೋ ರೇಂಜ್ಗೆ ನಾವು ತಗೊಂಡೋಗ್ಬೇಕು ಅವ್ರ ಮೈಂಡ್ಸೆಟ್ನ. ಆ ರೀತಿ ನಾವು ಬೆಳೆದು ತೋರಿಸ್ಬೇಕು. ಬೆಳವಣಿಗೆ ಅಂದರೆ ಅಷ್ಟು ಸುಲಭವಾಗಿ ಬರಲ್ಲ, ಅದ್ರ ಹಿಂದೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ಬರುತ್ತೆ. ಸೊ ಬನ್ನಿ, ಪರವಾಗಿಲ್ಲ, ಒಂದು ಹೆಣ್ಮಗಳು ಹೊರಗಡೆ ಹೋಗಿ ಏನು ದುಡಿತಾರೋ ಅದನ್ನು ನಾವು ಮನೇಲೇ ದುಡ್ಕೋಬೋದು. ಸೊ ಇದರಿಂದ ಲಕ್ಷ ಲಕ್ಷ ದುಡಿತೀವಿ ಅಂತ ಹೇಳೋ ಅಷ್ಟಿದಿಲ್ಲ, ಯಾಕಂದರೆ ಅದು ನಮ್ಮ ವ್ಯೂಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಮೌಂಟ್ ಬರೋದನ್ನೋದು. ಸೊ ಪರವಾಗಿಲ್ಲ, ಒಂದು ರೇಂಜ್ಗೆ ಒಂದು ಕಂಪ್ನಿಗೆ ಏನಾದರೂ ನಾವು ಹೋದರೆ ಅದರಲ್ಲಿ ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಹೆಣ್ಮಕ್ಳಿಗೆ ಅಷ್ಟು ನಮಗೆ ಯೂಟ್ಯೂಬಿಂದ ಅರ್ನ್ ಮಾಡ್ಬೋದು. ಅದು ಡೈಲಿ ಒನ್ ಡೇ ಬಿಡದೆ ಕಷ್ಟಪಟ್ಟರೆ ಆ ರೀತಿ ಅರ್ನ್ ಮಾಡ್ಬೋದು. ಸೊ ಇವತ್ತು ಹಾಕ್ಬಿಟ್ಟು ಇನ್ನೊಂದು ಒಂದು ವಾರಕ್ಕೆ ಒಂದು ವೀಡಿಯೋ ಹಾಕೋದು, ಸೊ ಇಲ್ಲ 2 ವಾರಕ್ಕೆ ಒಂದು ವೀಡಿಯೋ ಹಾಕೋದು, ಆ ರೀತಿ ಮಾಡ್ತಾ ಹೋದರೆ ಸೊ ಅದರಲ್ಲಿ ಸಕ್ಸಸ್ ಅನ್ನೋದು ಬರಲ್ಲ ಯೂಟ್ಯೂಬಲ್ಲಿ. ಇದರಲ್ಲೂ ಅಷ್ಟೇ, ನಾವು ಡೈಲಿ ಕಷ್ಟಪಟ್ಟರೆ ಸಕ್ಸಸ್ ಕಾಣೋಕ್ಕೆ ಸಾಧ್ಯ. ಇದು ಹೇಳಕ್ಕೆ ಇಷ್ಟಪಡ್ತೀನಿ ಹೆಣ್ಮಕ್ಳಿಗೆ. ಬನ್ನಿ, ಸೊ ಯಾರ ಹತ್ರ ಕೈ ಚಾಚೋ ಅವಶ್ಯಕತೆ ಇರಲ್ಲ. ಸೊ ನಮ್ಮ ಮನೆ ಕೆಲಸದ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲು, ಬರೀ ಇದೇ ವ್ಲಾಗ್ಸೇ ಅಂತಂದಲ್ಲ, ನಿಮ್ಗೆ ಯಾವುದೇ ಥರ ಒಂದು ಟೆಕ್ ಚಾನಲ್ ಆಗಿರ್ಬೋದು, ಇನ್ಫಾರ್ಮೇಷನ್ ವೀಡಿಯೋಸ್ ಆಗಿರ್ಬೋದು, ಸೊ ಇಲ್ಲ ಬರೀ ಸ್ಯಾರೀಸು ಈ ರೀತಿ ಮೀಶೋಯಿಂದ ಪರ್ಚೇಸ್ ಮಾಡ್ಕೊಂಡು ಅದು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ ತುಂಬ ಜನ ಲೇಡೀಸು. ಆ ರೀತಿ ಯಾವ್ದು ಬೇಕಾದ್ರೂ ನೀವು ಟೈಲರಿಂಗ್ದಾಗಿರ್ಬೋದು ಈ ರೀತಿ. ಸೊ ತುಂಬ ಆಪ್ಷನ್ಸ್ ಇದೆ, ನಿಮ್ಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆಯೋ ಅದನ್ನು ಆಯ್ಕೆ ಮಾಡ್ಕೊಂಡು ನೀವು ಯೂಟ್ಯೂಬ್ ಅನ್ನೋ ಒಂದು ಫೀಲ್ಡ್ಗೆ ಬಂದರೆ ಸೊ ತುಂಬ ಚೆನ್ನಾಗಿ ನಾವು ಒಂದು ಲೈಫ್ನ ಲೀಡ್ ಮಾಡ್ಬೋದು. ಸೊ ಪರವಾಗಿಲ್ಲ, ದುಡ್ಡು ಊಟಕ್ಕೆ, ದುಡ್ಡು ಅಂತಂದು ಹೇಳೋದು ತಪ್ಪಾಗುತ್ತೆ, ನಾವು ಊಟಕ್ಕೆ ಮತ್ತು ನಾವು ಉಡುವಂಥ ಬಟ್ಟೆಗೆ ಪರವಾಗಿಲ್ಲ, ನಮ್ಮ ಇಬ್ಬರು ಮಕ್ಕಳನ್ನ ಓದಿಸ್ಕೊಂಡು ನಾವು ಮುಂದೆ ಹೋಗ್ತೀವಿ ಅನ್ನೋದಕ್ಕೆ ಏನು ಕೊರತೆ ಇರಲ್ಲ. ಆರಾಮಾಗಿ ಕಷ್ಟಪಡಬೇಕು, ಮೇಯ್ನು ಕಷ್ಟಪಡ್ದಿದ್ದೇನು ಬರಲ್ಲ. ಕಷ್ಟಪಟ್ಟು ಮಾಡಿ ತಪ್ಪದೆ ಸಕ್ಸಸ್ ಬರುತ್ತೆ. ಅದ್ರ ಮೇಲೆ ಒಂದು ಶ್ರದ್ಧೆ ಅನ್ನೋದಿರಬೇಕು. ಡೈಲಿ ನಾವು ಕೆಲಸ ಮಾಡ್ತೀವಿ ಅನ್ನೋದೊಂದು ನಂಬಿಕೆ ಇಟ್ಟು ಕೆಲಸ ಮಾಡಿದ್ರೆ ಸಕ್ಸಸ್ ಅನ್ನೋದು ಅದಾಗ ಅದೇ ಬರುತ್ತೆ. ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ ಸಕ್ಸಸ್ನ ಕಾಣೋದು. ಸೊ ಸುಲಭವಾಗಿ ಸಿಕ್ಕಿದ್ರೆ ಏನೇ ಆಗಲಿ ಅದಕ್ಕೆ ಥ್ರಿಲ್ ಇರಲ್ಲ ಅಂತಾರಲ್ಲ, ಅದು ನಿಜ. ಸೊ ಸುಲಭವಾಗಿ ಸಕ್ಸಸ್ ಬಂದರೆ ಅದಕ್ಕೆ ಚೆನ್ನಾಗಿರಲ್ಲ. ಸಕ್ಸಸ್ ಅನ್ನೋದೇನು ಕೇಳ್ರಿ, ತುಂಬ ಅವಮಾನ ಕಷ್ಟಪಟ್ಟು ಮೇಲೆ ಬಂದವ್ರನ್ನ ಮಾತ್ರ ಸಕ್ಸಸ್ ಆಗಿದ್ದಾರೆ ಅನ್ನೋದಕ್ಕೆ ಒಂದು ಅರ್ಥ ಸಿಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೋಡಿ, ಕಷ್ಟಪಟ್ಟು ನಾವು ಮಾಡ್ತೀವಿ, ಇದರಿಂದ ಏನಾದರೂ ಒಂದು ಅರ್ನ್ ಮಾಡಲೇಬೇಕು ಅನ್ನೋ ಮನಸ್ಥಿತಿ ಇಟ್ಕೊಂಡ್ರೆ ಯೂಟ್ಯೂಬ್ ಬನ್ನಿ. ಸುಮ್ಮನೆ ಟೈಮ್ ಪಾಸ್ಗೆ ಓ ಇದು ಹಾಕಿದ್ರೆ ವೈರಲ್ ಆಗುತ್ತೆ, ಒಂದು ವೀಡಿಯೋಗೆ ವೈರಲ್ ಆಗ್ತೀವಿ ಅನ್ನೋ ಹೋಪ್ ಬಿಟ್ಟು ಇಟ್ಕೊಂಡು ಬಂದರೆ ಸಕ್ಸಸ್ ಆಗೋಕ್ಕಾಗಲ್ಲ. ಇದು ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಸೊ ಈಗ ನಾನು ಚಪಾತಿ ನೋಡಿ ನಿಮ್ಮ ಜೊತೆ ಮಾತಾಡ್ತಾನೆ ಹೀಗೆಲ್ಲ ಸುಟ್ಬಿಟ್ಟೆ. ಚಪಾತಿ ಸ್ವಲ್ಪ ಎಣ್ಣೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಡಿಮೆ ಹಾಕಬೇಕು, ನನಗೂ ನನ್ನ ಮಕ್ಕಳಿಗೆ ಸ್ವಲ್ಪ ಜಾಸ್ತಿನೇ ಇರಬೇಕು ಎಣ್ಣೆ. ಅದಕ್ಕೆ ಅವ್ರಿಗೆ ಸ್ವಲ್ಪ ಸುಟ್ಟು ನನ್ನ ಅರವಿಂದನ್ಗೆ ಕೊಡೋಣ ಅಂತ ಹೇಳ್ಬಿಟ್ಟು ಸುಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಕಡಲೆ ಬೀಜ ಮತ್ತು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಹಾಕಿ ಚಟ್ನಿ ಮಾಡಿರೋ ಅಂಥದ್ದು. ಇದಕ್ಕೆ ಪಲ್ಯ ಇದ್ದರೆ ನಮ್ಮ ಮನೆಯವ್ರು ಊಟ ಮಾಡೋದು. ಏನಂದರೆ ಇವತ್ತು ಪಲ್ಯ ಇಲ್ಲ, ಅದಕ್ಕೆ ಅವರು ಚಪಾತಿ ಒಂದು ಎರಡು ತಿಂದ್ರಷ್ಟೇ. ಇನ್ನಿರೋದು ಅನ್ನದಲ್ಲೇ ಊಟ ಮಾಡಿದ್ರು, ಸ್ವಲ್ಪ ಮೊಸರು ಅನ್ನ ಚಟ್ನಿ ಜೊತೆ ಊಟ ಮಾಡಿದ್ರು. ಈಗ ಅರವಿಂದನ್ ಕೊಡ್ತಾ ಇದ್ದೀನಿ. ಅರವಿಂದನ್ಗೆ ಫೇವ್ರೇಟ್ ಅಂತಂದೇ ಹೇಳ್ಬೋದು ಚಪಾತಿ, ದೋಸೆ, ಇಡ್ಲಿ ಎಲ್ಲ ತಿನ್ನಲ್ಲ ಅವನು. ಚಪಾತಿ ದೋಸೆ ಅಂದರೆ ಸಖತ್ ಇಷ್ಟಪಡ್ತಾನೆ. ಹಾಗೆ ಸ್ವೀಟ್ ತುಂಬ ತಿಂತಾ ಇದ್ದ ಮುಂಚೆ, ಈಗ ಸ್ವೀಟ್ ಎಲ್ಲ ಬಿಟ್ಬಿಟ್ಟವನೆ. ಕಡುಬು ಈ ಥರ ಹೋಳಿಗೆ ಅಂದರೆ ಸಖತ್ ಇಷ್ಟಪಡ್ತಾ ಇದ್ದಾಗ. ಸೊ ಈ ನಡುವೆ ಅವನ್ನೆಲ್ಲ ಬಿಟ್ಟಾಕಿ ಬರೀ ಈ ರೀತಿ ಹೋಗ್ತಾವನೆ. ತಿನ್ಲಿ ಚೆನ್ನಾಗಿ ಹೊಟ್ಟೆ ತುಂಬ ಅಂತ ಈಗ ನಾನು ಚಪಾತಿ ಸುಟ್ಟು ಸುಟ್ಟು ಹಾಕ್ತಾ ಇದ್ದೆ, ತಿಂತಾ ಇದ್ದ ಅವನು. ಒಂದು 4-5 ಚಪಾತಿ ಆದರೂ ತಿಂತಾನೆ. ಸೊ ತಿಂದಾದಮೇಲೆ ನಾವು ಟಿಫನ್ ಎಲ್ಲ ಊಟ ಮಾಡಿ, ಹಾಗೆ ನಾನು ಮಾರನೇ ದಿನ ಅಂದರೆ ಒಂದು 3-4 ದಿನದ ಹಿಂದೆ ನಾನು ಇದು ಮರದಸ್ನಲ್ಲಿ ಜಾತ್ರೆಗೆ ಹೋಗಿದ್ನಲ್ಲ, ಸೊ ಆ ವಿಡಿಯೋನ ಸ್ವಲ್ಪ ಶೇರ್ ಮಾಡ್ಕೊತ ಇದ್ದೀನಿ ನಿಮ್ಮ ಜೊತೆ. ಈ ಪಾಪು ಅವ್ರ ಮನೆಗೆ ನಾವು ಬಂದಿದ್ದು. ಸೊ ತುಂಬ ಜನ ಇದನ್ನು ಕೇಳ್ತಾ ಇದ್ರು ಕ್ವಶನ್ ಮಾಡಿ. ಸೊ ಎಲ್ಲರ ಮನೆಗೂ ಹೋಗ್ತಿರಲ್ಲ, ನಿಮ್ಗೇನು ಮಾಡೋಕ್ಕೆ ಕೆಲಸ ಇರಲ್ವಾ ಅಂತ ಸ್ವಲ್ಪ ಜನ ಕೇಳಿದರು ನನ್ನ. ಹಾಗಾಗಿ ಇನ್ನೂ ಕೇಳದೆ ಇರೋರು ಮನಸ್ಸಲ್ಲಿ ಇದೇ ಉಳ್ಕೊಂಡಿದೆ, ಅದಕ್ಕೆ ಕ್ಲಿಯರ್ ಮಾಡೋಣ ಅಂತಂದು ಸುಮ್ಮನೆ ಈಗ ಬಂದ್ಬಿಟ್ಟು ಈಗ ಫೋನ್ ಮಾಡಿ, ಇಲ್ಲ ಅಂದರೆ ಸುಮ್ಮನೆ ಒಂದು ಮೆಸೇಜ್ ಮಾಡಿ ನೀವು ಬರಬೇಕು ನಮ್ಮ ಮನೆಗೆ, ನಮ್ಮ ಮನೆ ಜಾತ್ರೆಗೆ ಅಂದರೆ ಯಾರೂ ಹೋಗಲ್ಲ. ಸೊ ನಾವು ಬರಲೇಬೇಕು ಅಂತ ಹೇಳ್ಬಿಟ್ಟು ಸುಮಾರು ಅಂದರೆ ಒಂದು 2 ತಿಂಗಳಿಂದ ಈ ಪಾಪು ಮತ್ತು ಇವರಮ್ಮ, ಸೊ 2 ತಿಂಗಳ ಹಿಂದೆಯಿಂದ ಸೊ ಈ ರೀತಿ ಒಂದು 2 ತಿಂಗಳಾದಮೇಲೆ ನಮ್ಮೂರಲ್ಲಿ ಜಾತ್ರೆ ಇದೆ, ನೀವು ಬರಬೇಕು ಅಂತ ಕರೆಕ್ಟಾಗಿ ಒಂದು ವೀಕಲ್ಲಿ ಒಂದು 2 ಟೈಮ್ಸ್ ಆದರೂ ಕಾಲ್ ಮಾಡೋರು ಡೈಲಿ. ಸೊ ಆ ರೀತಿ ಕಾಲ್ಸ್ ಮಾಡೋರು. ಸೊ ಅದಕ್ಕೋಸ್ಕರ ಆ ರೀತಿ ಕರೆದ್ರೆ ಹೋಗೋಕ್ಕೆ ಒಂಥರ ಅಯ್ಯೋ ಪಾಪ ಹೋಗ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೊಂತಾರೇನೋ ಅನ್ನೋ ಇದರಿಂದ ಹೋಗ್ತಿದ್ದೀವಿ ಹೊರತು ಸುಮ್ಮನೆ ಕರೆದಿರೋರ್ ಮನೆಗೆಲ್ಲ ಹೋಗ್ತಾ ಇಲ್ಲ. ಸೊ ಇದನ್ನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ನಮಗೆ ಬೇಕೇ ಬೇಕು, ನೀವು ಬರಲೇಬೇಕು ಅನ್ನೋರ್ ಮನೆಗೆ ಮಾತ್ರನೇ ಹೋಗ್ತಾ ಇರೋದು. ಯಾಕಂದರೆ ಕರೆಯೋದ್ರಲ್ಲಿ ತುಂಬ ಡಿಫ್ರೆಂಟ್ ಗೊತ್ತಾಗುತ್ತೆ ನಿಮ್ಗೂ, ನೀವು ಅದು ಫೇಸ್ ಮಾಡಿರ್ತೀರಾ. ಸುಮ್ಮನೆ ಮಾತಿನ ವಿಷಯಕ್ಕೆ ಕರೀತಾರೆ. ಸೊ ಅಂಥವ್ರ ಮನೆಗಳಿಗೆಲ್ಲ ಹೋಗೋಕ್ಕೂ ಆಗಲ್ಲ. ಸುಮ್ಮನೆ ನೀವು ಬರಲೇಬೇಕು ಅಂತ ನಮಗೆ ಒಂದು ಇದು ಮಾಡ್ಕೊಂಡು ಕರೀತಾ ಇರ್ತಾರಲ್ಲ, ಅಂಥವ್ರ ಮನೆಗೆ ಆರಾಮಾಗಿ ಹೋಗಿ ಬರಬೇಕು ಅನಿಸುತ್ತೆ ನಮಗೂ. ಹಾಗೆ ಪಾವಗಡದಲ್ಲಿ ಬಂದುಬಿಟ್ಟು ಅದು ಕೂಲರ್ದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಅದು ಏನಿತ್ತು ಆಫರ್ ಅದೆಲ್ಲ ಹೇಳ್ಬಿಟ್ಟು ಬಂದೆ. ಮತ್ತೆ ನೆಕ್ಸ್ಟ್ ನಾವು ಹಂಗೆ ಮರದಾಸ್ನಳ್ಳಿಗೆ ಬಂದಿದ್ದು. ಇದು ನಮ್ಮ ಅಣ್ಣವ್ರ ಮನೆ. ಸೊ ತುಂಬ ದಿನದಿಂದ ಕೇಳ್ತಾ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ, ಮಂಜು ಅಣ್ಣ ಅಂತ ನಮ್ಮ ಮನೆಯವ್ರ ಫ್ರೆಂಡ್ ಇವರು ಅಂತ. ಅವ್ರ ಮನೆಗೆ ಊಟಕ್ಕೆ ಅಂತ ಏನು ಬರಲಿಲ್ಲ ಹೇಳ್ರಿ, ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದು. ನಾವು ಊಟನೂ ಮಾಡಲಿಲ್ಲ ಇಲ್ಲಿ, ಯಾಕಂದರೆ ನಾವು ಅಲ್ಲಿ ಪಾಪು ಅವ್ರ ಮನೆಗೆ ಮಾಡಿದ್ವಲ್ಲ, ಸೊ ಅದೇ ಸಾಕಾಗಿತ್ತು ನಮಗೆ. ಹಾಗಾಗಿ ಇಲ್ಲಿ ಬಂದು ಇವ್ರನ್ನ ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ನಮ್ಮ ಅಣ್ಣ ಬ್ರದರ್ ಇರಲಿಲ್ಲ, ಮಂಜು ಅಣ್ಣ ಏನೋ ಇದು ಹೂ ಕೊಟ್ಟು ಬರಕ್ಕೆ ಹೋಗಿತ್ತು ಹೊಸಳ್ಳಿಗೆ ಅಂತಂದು. ಹಾಗೆ ಇಲ್ಲಿ ಕೂತ್ಕೊಂಡು ನಮ್ಮ ಅತ್ತಿಗೆಯವ್ರ ಜೊತೆ ಎಲ್ಲರ ಜೊತೆ ಮಾತಾಡ್ತಾ ಇದ್ವಿ. ಸೊ ಇವರಂತೂ ತುಂಬ ಫ್ಯಾನ್ ನನಗೆ, ಅಂದರೆ ಸಿಕ್ಕಾಪಟ್ಟೆ ನನ್ನ ವೀಡಿಯೋಸ್ನ ಫ್ಯಾಮಿಲಿ ಎಲ್ಲ ನೋಡ್ತಾ ಇರ್ತಾರೆ ಮರದಾಸ್ನಹಳ್ಳಿಲಿ. ಸೊ ತುಂಬ ಇಷ್ಟ ಆಗುತ್ತೆ. ಹಾಗೆ ಈ ಅಣ್ಣ ಅಂತೂ ಡೈಲಿ ನೋಡ್ತಾನೆ ಇರುತ್ತಂತೆ ನನ್ನ ವೀಡಿಯೋಸು.
ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವ್ರ ಅಣ್ಣ ತಮ್ಮದಿರೋರೆಲ್ಲರೂ. ಸೊ ಅವ್ರ ಮನೆಗೆ ಬಂದೀಗ ಮಾತಾಡಿಸ್ತಾ ಇರೋದು ಮಂಜು ಅಣ್ಣ ಅವ್ರ ಮಿಸ್ಸಸ್ಸು. ಇವಾಗೊಂದು ನಮ್ಮೂರೇ ತವ್ರ ಮನೆ, ಅದೇ ಅವ್ರ ಮಂಜು ಅಣ್ಣ ಇದ್ದಾರಲ್ಲ ಸದ್ಯ ಅವ್ರ ಅಕ್ಕನೇ, ಅವ್ರ ಮನೆಗೆ ಇವರೆಲ್ಲ ಬಂದಿರೋದು ಈಗ. ಅದಕ್ಕೆ ನಾನು ಬಂದ್ಬಿಟ್ಟು ಈಗ ಅರ್ಶಿನ ಕುಂಕುಮ ತೊಗೊಂಡು, ಇವ್ರದ್ದು ಹೂವಿನ ವ್ಯಾಪಾರ ಮತ್ತು ತೋಟಗಳೆಲ್ಲ ಮಾಡ್ಕೊತಾರೆ. ಆರಾಮಾಗಿ ಚೆನ್ನಾಗಿ ಮನೆ ಕಡೆ ಇದ್ದಾರೆ ಅಂದರೆ ಹೇಳ್ಬೋದು ಚೆನ್ನಾಗಿ. ಯಾಕಂದರೆ ಅಷ್ಟು ನಾವು ಚಿಕ್ಕ ಮಕ್ಕಳಿಂದನೂ ಇದೇ ಕೆಲಸನೇ ಇವ್ರು ಮಾಡ್ತಾ ಇರೋದು. ಹಾಗಾಗಿ ನಾನು ನನಗನ್ಸಿದ್ದು ನಾನು ಹೇಳ್ದೆ, ಪರವಾಗಿಲ್ಲ, ಒಂದು ಆರಾಮಾಗಿ ಹಳ್ಳೀಲಿ ಜೀವನ ಮಾಡ್ಬೋದು ಇದ್ಕೊಂಡು ಈ ರೀತಿ ಕೆಲಸಗಳೆಲ್ಲ ಮಾಡ್ತಾ ಹೋದರೆ ಅಂತ. ಹಾಗೆ ಬಂದಿರೋಂಥ ರಿಲೇಷನ್ಸ್ ಎಲ್ಲ ಈ ಕಡೆ ಹೊರಗಡೆ ಎಲ್ಲ ಊಟ ಮಾಡ್ತಾಯಿದ್ರು. ಇಲ್ಲಿ ಪಾಪು, ಚಿಕ್ಕ ಪಾಪು ಐತಲ್ಲ, ಅವ್ರಮ್ಮ ಇಲ್ಲ, ಅವರಮ್ಮ ತೀರ್ಕೊಂಡಿದಾರಂತೆ. ಸೊ ಅದು ಹುಡುಗಿ ಎಷ್ಟು ಚೆನ್ನಾಗಿ ಮಾತಾಡುತ್ತೆ. ಆಗಲೇ 4 ವರ್ಷನೋ ಏನೋ ಪಾಪುಗೆ, ಬೆಳವಣಿಗೆ ಅಷ್ಟಾಗಿ ಇಲ್ಲ, ಹಾರ್ಟ್ ಆಪ್ರೇಷನ್ ಆಗಿದೆ. ತುಂಬ ಚೆನ್ನಾಗಿ ಮಾತಾಡುತ್ತೆ. ಅತ್ತೆನ ಹಾಯ್ ಮಾಡು ಅಂದರೆ ಹಾಯ್ ಮಾಡ್ತಾಳೆ, ಮಾತಾಡಿಸ್ತಾಳೆ, ತುಂಬ ಚೆನ್ನಾಗಿ ಮಾತಾಡ್ತಿದ್ಲು. ಹಾರ್ಟ್ ಆಪ್ರೇಷನ್ ಆಗಿದೆ ಅಂತ ತೋರಿಸಿದ್ರು. ನನಗೆ ಒಂಥರ ನಿಜ ಒಂಥರ ಬಾಧೆ ಅನ್ನಿಸ್ತಾ ಪಾಪ ನೋಡಿ, ಅಮ್ಮ ಇಲ್ಲ ಏನೂ ಇಲ್ಲ, ಅವ್ರ ಅತ್ತೆ ಸಾಕೊಂಡಿರೋದು. ತುಂಬ ಖುಷಿ ಆಯ್ತು ಅವ್ರ ಅತ್ತೆ ನೋಡ್ಬಿಟ್ಟು ನನಗೆ, ಚೆನ್ನಾಗಿ ನೋಡ್ಕೊಂತೈತಲ್ಲ ಮಗುನ ಅಂತಂದು. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ನಮ್ಮ ಮನೆಗೆ. ಇಲ್ಲಿ ಲಾಸಿ ನೋಡಿ ಬಿದ್ದುಬಿಟ್ಟವಳೆ ರೋಡಲ್ಲಿ. ಆ ಗಾಯಕ್ಕಿಂತ ಪೌಡ್ರೇ ಜಾಸ್ತಿ ಕಾಣಿಸ್ತೈತೆ, ನೋಡ್ತಾ ಇರ್ಬೋದು ನೀವು. ಅದೆಲ್ಲೋ ಸ್ವಲ್ಪ ತರ್ಚ್ಕೊಂಡೋಗೈತೆ ಅಷ್ಟೇ, ಅದಕ್ಕೆ ಆ ಪೌಡ್ರ್ ನೋಡಿ ಎಷ್ಟೊಂದು ಹಾಕವಳೆ. ಸೊ ಹಂಗೆ ನಮ್ಮ ಲಾಸಿಗೆ ಏನಾದರೂ ಒಂದು ಸ್ವಲ್ಪ ಆಗಿಬಿಟ್ರೆ ಸಾಕು, ಅದನ್ನೇ ಸ್ವಲ್ಪ ದೊಡ್ಡದಾಗಿ ತೋರಿಸ್ತಾ ಇರ್ತಾಳೆ, ಇಲ್ಲ ಆ್ಯಕ್ಟ್ ಮಾಡ್ತಾ ಇರ್ತಾಳೆ ಹಂಗೇನೆ. ಅದಕ್ಕೆ ಅವ್ರ ಮಾವ ಅಯ್ಯಮ್ಮ ಎಷ್ಟೊಂದು ಆಗೈತೆ ಅಂತ ತೋರಿಸ್ತಿದ್ರೆ ವೀಡಿಯೋಗೆ ಇನ್ನೂ ಜೋರಾಗಿ ತೋರಿಸ್ತಾಳೆ ಕೈ ನೋಡಿ. ಹಂಗೆ ಲಾಸೆ ಇದ್ದರೆ ಅಂತೂ ನಾವು ಎಷ್ಟೇ ಒಂದು ಹೊರಗಡೆ ಸುತ್ತಾಡ್ಕೊಂಡು ಬರಲಿ, ವೀಡಿಯೋಸ್ಗೆ ಅಂತ ಹೋಗಲಿ, ಸೊ ತುಂಬ ಒಂದು ಮೈಂಡೆಲ್ಲ ಫ್ರೆಶ್ ಆಗಬೇಕಂದ್ರೆ ನಮ್ಮ ಲಾಸೆ ಇರಬೇಕು. ತುಂಬ ಚೆನ್ನಾಗಿ ಮಾತಾಡ್ತಾಳೆ, ಏನಂದರೆ ವೀಡಿಯೋಸಲ್ಲಿ ಮಾತಾಡಲ್ಲ ಅಷ್ಟೇ, ಅವ್ರ ಮಾವನ್ನ ಸಖತ್ತಾಗೆ ಬೈತಾ ಇರ್ತಾಳೆ ಯಾವಾಗ್ಲೂ. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಕಲ್ಲಂಗಡಿಕಾಯಿ ಬಂದಿದ್ವು ಈ ಕಡೆ ನಮ್ಮ ಏರಿಯಾ ಕಡೆನೇ, ಆವಾಗ ಒಂದು ತಗೊಂಡಿಟ್ಟಿದ್ರು. ಆಗಲೇ 2 ಡೇಸ್ ಆಗಿತ್ತು, ಇನ್ನು 2 ಡೇಸ್ ಆಗಿದೆ, ಸ್ವಲ್ಪ ತಿನ್ನೋಣ ಎಲ್ರೂ ಅಂತಂದು ಹೇಳ್ಬಿಟ್ಟು ಕಟ್ ಮಾಡ್ತಾರೆ. ಇವನು ಮಾನ್ವಿಕ್ ಬಿಡ್ತಾ ಇಲ್ಲ, ಯಾವಾಗ ಯಾವಾಗ ಕಟ್ ಮಾಡೋಣ, ಯಾವಾಗ ಯಾವಾಗ ತಿನ್ನೋಣ ಅಂತ ಆ ಥರ ಅವನಿಗೆ. ಸೊ ಇದರಲ್ಲಿ ಜ್ಯೂಸ್ ಮಾಡಿಕೊಡು ಅಂದ. ನಾನೆಲ್ಲ ತೋರಿಸ್ದೆ YouTube ಜ್ಯೂಸ್ ನೋಡಿ ಹಿಂಗಿರುತ್ತೆ ಅಂದರೆ, ತೂ ಬೇಡಮ್ಮ ಅದ್ರಲ್ಲಿ ಏನೇನೋ ಹಾಕ್ತಾರೆ, ಅದೇ ಇದು ಸಬ್ಜಾ ಸೀಡ್ಸ್ ಎಲ್ಲ ಹಾಕ್ತಾರಲ್ಲ, ಸೊ ಅವನ್ನೆಲ್ಲ ಹಾಕ್ತಾರೆ, ನನಗೆ ಬೇಡಮ್ಮ ಅಂತಂದ. ಸರಿ ಆಯಿತು, ಈ ಥರ ಬೇಡ ಬಿಡು, ಹಿಂಗೆ ಕಟ್ ಮಾಡ್ಕೊಂಡು ತಿನ್ನೋಣ ಅಂತ ಕಟ್ ಮಾಡ್ತಾ ಇದೀವಿ. ಅವನಿಗೆ ಜ್ಯೂಸು ಈ ಥರ ಎಲ್ಲ ಮಿಲ್ಕ್ ಶೇಕ್ ಇವೆಲ್ಲ ತುಂಬ ಇಷ್ಟಪಡ್ತಾನೆ. ಮಾಡ್ಕೊಡ್ಬೇಕು ಇನ್ಮೇಲೆ ಸ್ವಲ್ಪ, ಈ ಬೇಸಿಗೆ ಅಲ್ವಾ, ಸೊ ಮಾಡ್ಕೊಂಡು ಕುಡಿಬೇಕು ಎಲ್ಲರೂ, ಚೆನ್ನಾಗಿರುತ್ತೆ, ತಂಪಾಗಿ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಫುಲ್ ಎಲ್ಲ ಮೇಲ್ಗಡೆ ಇರೋ ಚಿಪ್ಪೆ ಎಲ್ಲ ದಪ್ಪ ಇದೆ, ಒಳಗಡೆ ಹಣ್ಣು ಮಾತ್ರ ಕಡಿಮೆ ಐತೆ. ಆ ರೀತಿ ಕಲ್ಲಂಗಡಿ ಹಣ್ಣು ಇದು. ಟೇಸ್ಟ್ ಏನೋ ಪರವಾಗಿಲ್ಲ, ಹಂಗೆ ಚೆನ್ನಾಗಿತ್ತು, ಸ್ವೀಟೇ ಇತ್ತು. ಈಗ ಇದನ್ನೆಲ್ಲ ಕಟ್ ಮಾಡಿ ನಾವು ಅಮ್ಮವ್ರ ಮನೆಗೆ ಒಂದು ಅರ್ಧ ಕಳಿಸಿ, ನಾವೊಂದು ಅರ್ಧ ಎಲ್ಲ ಪೀಸ್ ಮಾಡ್ಕೊಂಡು ಈಗ ತಿಂತಾ ಇದ್ದೀವಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ತಪ್ಪದೆ ನಾನು ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈಗ ನೋಡಿ ಅರವಿಂದ ನಿತಿನ್ ಎಲ್ಲ ಒಳಗಡೆ ತಗೊಂಡೋಗಿ ತಿಂತಾವ್ರೆ TV ನೋಡ್ಕೊಂಡು. ನಾವೀಗ ಊಟ ಎಲ್ಲ ಮುಗಿಸಿದ್ವಾಗ್ಲೇ, ಊಟ ಮುಗಿಸಾದ್ಮೇಲೆ ಈಗ ನಾವು ಕಲ್ಲಂಗಡಿ ಹಣ್ಣು ತಿಂತಾ ಇರೋದು. ಹಣ್ಣು ತಿಂದ್ಬಿಟ್ಟು ಈಗ ನೆಕ್ಸ್ಟ್ ನಾನು ಸ್ವಲ್ಪ ವೀಡಿಯೋಸ್ ಎಡಿಟಿಂಗ್ ಆ ಕೆಲಸದಲ್ಲಿ ಬ್ಯುಸಿ ಆಗ್ತೀನಿ. ನಾಳೆ ಸಿಗೋಣ ಒಂದು ಒಳ್ಳೆ ವ್ಲಾಗ್ ಮುಖಾಂತರ.